ಎಸ್ I T ಮತ್ತೊಮ್ಮೆ ಉತ್ಖನನಕ್ಕೆ ರೆಡಿ ಆಗ್ತಾ ಇದೆ. ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನು ಹೂತಿಟ್ಟಿರುವುದಾಗಿ ಚೆನ್ನಯ್ಯ ಕೋರ್ಟ್ನಲ್ಲಿ ಹೇಳಿದ್ದಾನಂತೆ. ಆ ಸ್ಥಳವನ್ನು ತೋರಿಸ್ಲಿಕ್ಕೆ ಅವನು ರೆಡಿ ಆಗಿದ್ದಾನಂತೆ. ಲೇಡೀಸ್ ಅಂಡ್ ಜೆಂಟಲ್ಮೆನ್, ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾದ ಅತ್ಯಾಚಾರ ಮತ್ತು ಹತ್ಯಾಕಾಂಡಗಳಿಗೆ ಸಂಬಂಧಿಸಿದಂತೆ ಬಿಗ್ ಅಪ್ಡೇಟ್ಸ್ ಸಿಗ್ತಾ ಇದೆ. ಎಸ್ I T ಮತ್ತೊಮ್ಮೆ ಉತ್ಖನನಕ್ಕೆ ರೆಡಿ ಆಗ್ತಾ ಇದೆ. ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನು ಹೂತಿಟ್ಟಿರುವುದಾಗಿ ಚೆನ್ನಯ್ಯ ಕೋರ್ಟ್ನಲ್ಲಿ ಹೇಳಿದ್ದಾನಂತೆ. ಆ ಸ್ಥಳವನ್ನು ತೋರಿಸ್ಲಿಕ್ಕೆ ಅವನು ರೆಡಿ ಆಗಿದ್ದಾನಂತೆ. ಆ ಸ್ಥಳವನ್ನ ಅಗೆದಾಗ ಅಲ್ಲೇನಾದರೂ ಹತ್ತು ಶವಗಳ ಅವಶೇಷಗಳು ಸಿಕ್ಕರೆ ಅಲ್ಲಿಂದ ಶುರುವಾಗುತ್ತೆ ರಿಯಲ್ ಹೋರಾಟ. ಅಲ್ಲಿಂದ ಶುರುವಾಗುತ್ತೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬ ಅಂತ ಏನಿದೆ ಅವರಿಗೆ ಕೆಟ್ಟ ಟೈಮ್. ಎಸ್ ವೀಕ್ಷಕರೇ, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಹಲವಾರು ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಗಳು ನಡೆದಿವೆ ಅಂತ ಹೇಳಿ ದೂರುಗಳು ಬಂದಾಗ, ಆರೋಪಗಳು ಬಂದಾಗ, ಚೆನ್ನಯ್ಯ ಅನ್ನುವ ವ್ಯಕ್ತಿ ಒಂದು ಬುರುಡೆಯನ್ನು ಹಿಡಿದುಕೊಂಡು ಬಂದಾಗ ಹಲವು ತರಹದ ಹಲವು ರೀತಿಯ ಘಟನೆಗಳಿಗೆ ಸಾಕ್ಷಿಯಾಗಿತ್ತು ಧರ್ಮಸ್ಥಳ. ಇದೇ ಚಿನ್ನಯ್ಯ ತೋರಿಸಿರುವ ಹದಿನೈದು ಪಾಯಿಂಟ್ಗಳನ್ನು ಅಗೆದಾಗ ಅಲ್ಲಿ ಎರಡು ಪಾಯಿಂಟ್ಗಳಲ್ಲಿ ಮಾತ್ರ ಸಿಕ್ಕಿದ್ದು ಅವಶೇಷಗಳು. ಇನ್ನುಳಿದಂತೆ ಯಾವುದೇ ಪಾಯಿಂಟ್ನಲ್ಲೂ ಅವಶೇಷಗಳು ಸಿಕ್ಕಿರಲಿಲ್ಲ. ಆದರೆ ಚಿನ್ನಯ್ಯ ಕೋರ್ಟ್ನಲ್ಲಿ ಮೊದಲು ಹೇಳಿರೋ ಹೇಳಿಕೆ ಬೇರೆ, ಅದಾದಮೇಲೆ ಎಸ್ I T ಅವರಿಗೆ ಹೇಳಿರೋ ಹೇಳಿಕೆ ಬೇರೆ, ಈಗ ಮತ್ತೆ ಕೋರ್ಟ್ನಲ್ಲಿ ಬೇರೆ ಹೇಳಿಕೆಯನ್ನು ಹೇಳಿದ್ದಾನಂತೆ. ಆ ಹೇಳಿಕೆಯ ಪ್ರಕಾರ ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನು ಹೂತಿಟ್ಟಿದ್ದಾನಂತೆ ಇದೇ ಚಿನ್ನಯ್ಯ. ಚಿನ್ನಯ್ಯ ಹೇಳಿರೋ ಪ್ರಕಾರ ಹತ್ತು ಶವಗಳನ್ನು ಹೂತಿಟ್ಟಿದ್ದಾನೆ ಅಂತ ಹೇಳೋದಾದ್ರೆ ಆತನ ಹೇಳಿಕೆಯಲ್ಲಿ ಸತ್ಯಾಂಶ ಇದೆಯೋ ಸುಳ್ಳಿದೆಯೋ ಅಂತ ಹೇಳಿ ಎಸ್ I T ತೀರ್ಮಾನಕ್ಕೆ ಬರಬೇಕಿತ್ತು. ಆದರೆ ಗ್ರಾಮ panchayat U D R records ಮತ್ತು ಪೊಲೀಸರ ಅಲ್ಲಿ ನಿಷ್ಕ್ರಿಯತೆ ಮತ್ತು ಪೊಲೀಸರು ಯಾರೋ ಒಬ್ಬರ ಪರವಾಗಿ ಮಾಡಿರುವಂತಹ, ಯಾರೋ ಒಬ್ಬರಿಗೆ ಫೇವರ್ ಆಗಿ ಮಾಡಿರುವಂತಹ ಹೆಲ್ಪ್ ಅಂತ ಏನು ಹೇಳ್ತೀವಿ, ಈ ಎಲ್ಲ ವಿಚಾರಗಳ ಮಾಹಿತಿಗಳು ಸಾಕ್ಷ್ಯಗಳು ಎಸ್ I ಟಿಗೆ ಸಿಕ್ಕಿದ್ರಿಂದ ಅಲ್ಲೇನೋ ನಡೆದಿದೆ, ಇದ್ಯಾವುದು ಪಿತೂರಿ ಅಲ್ಲ, ಚಿನ್ನಯ್ಯ ಸುಳ್ಳು ಹೇಳ್ತಾ ಇಲ್ಲ ಅನ್ನೋ ತೀರ್ಮಾನಕ್ಕೆ ಎಸ್ I T ಅವರು ಬಂದಿದ್ದಾರೆ. ಹಾಗಾಗಿ ಧರ್ಮಸ್ಥಳದಲ್ಲಿ ಮತ್ತೊಮ್ಮೆ ಉತ್ಖನನವನ್ನು ನಡೆಸಲಿಕ್ಕೆ ಎಸ್ I T ಅವರು ರೆಡಿಯಾಗಿದ್ದಾರೆ. ಈ ಉತ್ಖನನ ಯಾವಾಗಾಗುತ್ತೆ? ಕೋರ್ಟ್ ಪರ್ಮಿಷನ್ ಸಿಕ್ಕ ತಕ್ಷಣ ಈ ಉತ್ಖನನವನ್ನು ಮಾಡ್ತಾರೆ. ಈ ಉತ್ಖನನ ಆದಮೇಲೆ ಧರ್ಮಸ್ಥಳದಲ್ಲಿ ಶುರುವಾಗುತ್ತೆ ಮತ್ತೊಂದು ವಾರ್.
ಎಸ್ ವೀಕ್ಷಕರೇ, ಆ ಉತ್ಖನನದಲ್ಲಿ ಆ ಹತ್ತು ಶವಗಳ ಅಸ್ಥಿ ಪಂಜರಗಳೇನಾದರೂ ಸಿಕ್ಕರೆ ಅಲ್ಲಿಂದ ಶುರುವಾಗುತ್ತೆ ಧರ್ಮಸ್ಥಳದ ದೊಡ್ಡವರಿಗೆ ತನಿಖೆಯ ಬಿಸಿ, ಕೆಟ್ಟ ಟೈಮ್. ಯಾಕಂದ್ರೆ ಈಗಾಗಲೇ ಧರ್ಮಸ್ಥಳದಲ್ಲಿ ಹತ್ತರಿಂದ ಹದಿನೈದು, ಹದಿನೆಂಟು, ಇಪ್ಪತ್ತು ವರ್ಷದ ಮಹಿಳೆಯರು ನಾಪತ್ತೆ ಪ್ರಕರಣದಲ್ಲಿ, ಅಪರಿಚಿತ ಶವಗಳು ಅನ್ನುವ ಪ್ರಕರಣದಲ್ಲಿ, ಅನಾಥ ಶವಗಳು ಅನ್ನುವ ಪ್ರಕರಣದಲ್ಲಿ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಅವು ಅಪರಿಚಿತ ಶವಗಳು ಹೇಗಾಗ್ತವೆ, ಅವರ I D card ಎಲ್ಲ ಇರುತ್ತಲ್ವಾ. ಇನ್ನೂ ವಿಶೇಷವಾಗಿ ಧರ್ಮಸ್ಥಳದ ವಸತಿ ಗೃಹದಲ್ಲೇ ಅಪರಿಚಿತ ಶವಗಳು ಸಿಕ್ಕಿದ್ದಾವೆ ಅಂತ ಅಲ್ಲಿ ಪೊಲೀಸ್ ದೂರುಗಳು ದಾಖಲಾಗಿದ್ದಾವೆ. ಧರ್ಮಸ್ಥಳದ ವಸತಿ ಗೃಹದಲ್ಲಿ ಅಪರಿಚಿತ ಶವಗಳು ಹೇಗೆ ಸಿಗ್ತವೆ? ಯಾರಾದರೂ ಅಪರಿಚಿತ ಮಹಿಳೆಯರು ಅಲ್ಲಿ ಬಂದು ರೂಮ್ಗಳನ್ನು ಪಡೀಲಿಕ್ಕಾಗತ್ತಾ? ರೂಮ್ಗಳನ್ನು ಕೊಡುವಾಗ ಇವರು I D ಕಾರ್ಡ್ಗಳನ್ನು ಕೇಳೋದಿಲ್ವಾ? ಅವರ ಹೆಸರುಗಳನ್ನು ಬರೆದುಕೊಳ್ಳೋದಿಲ್ವಾ? ಅವರ ಮೂಲವನ್ನು ಅಲ್ಲಿ ಪಟ್ಟಿ ಮಾಡೋದಿಲ್ವಾ? I D card ಇಲ್ಲದೆ ಇವರು ರೂಮ್ಗಳನ್ನು ಕೊಡ್ತಿದ್ರ ಹಾಗಾದರೆ ಈ ಎಲ್ಲ ಪ್ರಶ್ನೆಗಳು ಬರ್ತವೆ. I D card ಇದ್ದರೆ ಅದು ಅಪರಿಚಿತ ಶವ ಹೇಗಾಗುತ್ತೆ? ಓಕೆ, ಅಪರಿಚಿತ ಶವ ಅನ್ನೋದಾದರೆ ಇವರು ಆ ಶವದ ಗುರುತನ್ನು ಯಾಕೆ ಪತ್ರಿಕೆಗಳಲ್ಲಿ ಜಾಹೀರಾತು ಕೊಡಲಿಲ್ಲ? ಯಾಕೆ ಆ ಶವ ಸಿಕ್ಕಾಗ ಡಿ ಎನ್ ಎಯನ್ನು ಸಂಗ್ರಹ ಮಾಡಲಿಲ್ಲ? ಯಾಕೆ ಆ ಶವವನ್ನು ಶೀತಲೀಕರಣ ಘಟಕದಲ್ಲಿಟ್ಟು ತನಿಖೆಯನ್ನ ಮಾಡಲಿಲ್ಲ? ಅವರ ಕುಟುಂಬಸ್ಥರು ಯಾರು ಅನ್ನೋದನ್ನ ಟ್ರೇಸ್ ಮಾಡಲಿಲ್ಲ? ಯಾಕೆ ಆ ಶವಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸದೆ ಖಾಸಗಿ ಹೆಗಡೆ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರು? ಯಾಕೆ ಆ ಶವಗಳನ್ನು ಬೆಳಗ್ಗೆ ಸಿಕ್ಕ ಶವಗಳನ್ನು ಸಂಜೆಗೆ ದಫನ್ ಅಥವಾ ದಹನ ಮಾಡಿದ್ರು? ಯಾಕೆ ಆ ಶವಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಗಳನ್ನು, ಫೋಟೋ, ವಿಡಿಯೋಗಳನ್ನು ಮಾಡಿ ಇಟ್ಕೊಳ್ಳಿಲ್ಲ? ಈ ಎಲ್ಲ ತಪ್ಪುಗಳು ಧರ್ಮಸ್ಥಳ ಪೊಲೀಸರು, ಧರ್ಮಸ್ಥಳದ ಗ್ರಾಮ ಪಂಚಾಯತ್, ಧರ್ಮಸ್ಥಳದ ಸರ್ಕಾರಿ ಆಸ್ಪತ್ರೆಗಳು ಮಾಡಿದ್ದಾವೆ. ಹಾಗಾದ್ರೆ ಇವರು ಮೂರು ಜನ, ಮೂರು ಇಲಾಖೆಗಳು ಒಟ್ಟಾಗಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಇದ್ರ ಹಿಂದೆ ಇರೋ ಕಾರಣದ ಕೈ ಯಾರ್ದು? ಆ ಕೈ ಅಷ್ಟು ಪ್ರಭಾವಶಾಲಿಯೇ? ಹಾಗಾದ್ರೆ ಆ ಕೈಯಿಂದ ಇಷ್ಟೆಲ್ಲ ಅವಘಡಗಳು ಧರ್ಮಸ್ಥಳದಲ್ಲಿ ನಡೆದ್ರೆ ಅದರ ಹಿನ್ನೆಲೆ ಏನು? ನಿಜವಾಗ್ಲೂ ಅಪರಿಚಿತ ಶವಗಳ ಸಾವಿಗೆ ಕಾರಣ ಏನು? ಆ ಶವಗಳು ಯಾವ ಉದ್ದೇಶಕ್ಕಾಗಿ ಸಾಯಲ್ಪಟ್ಟಿದ್ದು? ಆತ್ಮಹತ್ಯೆನ, ಕೊಲೆನ? ಕೊಲೆ ಅನ್ನೋದಾದ್ರೆ ಯಾವ ಕಾರಣಕ್ಕೆ? ಸುಮ್ಮನೆ ಕೊಲೆ ಆಗಿತ್ತಾ ಅಥವಾ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿತ್ತಾ? ಅತ್ಯಾಚಾರ ಮಾಡಿದ್ದು ಅನ್ನೋದಾದ್ರೆ ಯಾರು ಮಾಡಿದ್ದು? ಅತ್ಯಾಚಾರ ಮಾಡಿದವ್ರಿಗೂ ಹಾಗೆಯೇ ಈ ಪ್ರಕರಣಗಳನ್ನ ಸರ್ಕಾರಿ ಇಲಾಖೆಗಳಿಗೆ ಹೇಳಿ ತಿರುಗಿಸಿದವ್ರಿಗೂ ಏನ್ ಸಂಬಂಧ ಇದೆ? ಅದಕ್ಕೂ ಇದಕ್ಕೂ ಲಿಂಕ್ ಏನ್? ಈ ಎಲ್ಲ ವಿಚಾರಗಳ ಬಗ್ಗೆ ತನಿಖೆ ನಡೆದಾಗ ಧರ್ಮಸ್ಥಳದಲ್ಲಿ ತಾವು ದೊಡ್ಡವರು ಅಂದ್ಕೊಂಡವರು ಜನರೆದುರಿಗೆ ಬೆತ್ತಲಾಗೋದು ಖಂಡಿತ. ಇಂಥ ಸಂದಿಗ್ಧತೆಯಲ್ಲಿ ಇರುವಂತಹ ಈಗಿನ ಸಂದರ್ಭದಲ್ಲಿ ಚಿನ್ನಯ್ಯನ ಹೇಳಿಕೆ ಆಧಾರದಲ್ಲಿ ಮತ್ತೊಮ್ಮೆ ಉತ್ಖನನ ನಡೆಸಲು ಎಸ್ ಐ ಟಿ ಅವರು ತೀರ್ಮಾನ ಮಾಡಿದ್ದಾರೆ ಅನ್ನುವ ಸ್ಫೋಟಕ ಅಂಶ ಇದೀಗ ಬರ್ತಾ ಇದೆ. ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ಏನೇನು ಆಗ್ಬಾರ್ದಿತ್ತೋ ಅದೆಲ್ಲ ಆಗಿದೆ ಅನ್ನುವಂತಹ ಮಾಹಿತಿಗಳು ನಿಜ ಅನ್ನುವಂತಹ ಪ್ರೂಫ್ ಒಂದೊಂದಾಗೆ ಸಿಗ್ತಾ ಇದ್ದಾವೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.